ಈ ಬಾರಿ ವಾಲ್ಮೀಕಿ ಜಯಂತಿಯನ್ನು ತಾಲೂಕಿಗೆ ಮಾದರಿಯಾಗುವಂತೆ ಆಚರಿಸಬೇಕು ಎಂದು ಅಟ್ಟಿ ಮಲ್ಲಪ್ಪ ನಾಯಕ ಸಂಘದ ಅಧ್ಯಕ್ಷ ಪಾಟೀಲ್ ಜಿಎಂ ತಿಪ್ಪೇಸ್ವಾಮಿ ಎತ್ತಿನಹಟ್ಟಿಗೌಡರು ಹೇಳಿದ್ದಾರೆ. ಭಾನುವಾರ ಪಟ್ಟಣದ ಹಟ್ಟಿಮಲ್ಲಪ್ಪ ನಾಯಕ ಸಂಘದ ಕಚೇರಿಯಲ್ಲಿ ಅಕ್ಟೋಬರ್ ಹದಿನೇಳರಂದು ನಡೆಯಲಿರುವ ವಾಲ್ಮೀಕಿ ಜಯಂತಿ ಆಚರಣೆಯ ಎರಡನೇ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಸಾಕಷ್ಟು ನಿರ್ಣಯಗಳನ್ನು ನಿರ್ಣಯ ಮಾಡಿದ್ರ. ತಾವೆಲ್ಲರೂ ಈಗ ಬಂದಿರತಕ್ಕಂಥ ಏನು ಎಲ್ಲ ಮುಖಂಡರುಗಳಿದ್ದೀರ, ಬರೀ ಸಮಿತಿ ಅವ್ರದ್ದು ಒಂದೇ ಅಲ್ಲ, ಹೆಚ್ಚಿನ ಜವಾಬ್ದಾರಿ ನಿಮ್ಮದೇ ಆಗಿರುತ್ತೆ. ಈಗ ಸಮಿತಿ ಮಾಡಿದರೆ ಸಮಿತಿ ಒಳಗೆ ನಮ್ಮದೇನೈತಪ್ಪ ಅದೇನೈತಪ್ಪ ಅನ್ನೋ ಭಾವನೆ ದಯವಿಟ್ಟು ಅವನ್ನೆಲ್ಲ ಬಿಡಬೇಕು. ಬಿಟ್ಟು ಸಮಾಜದ ಏಳಿಗೆಗಾಗಿ ಈಗ ವಾಲ್ಮೀಕಿ ಜನಾಂಗ ಎಲ್ಲರೂ ನಾವೆಲ್ಲ ಒಂದಾಗಿದ್ವಿ, ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ವಿ ನಾಯಕತ್ವ ಒಳಗೆ. ಇದನ್ನು ನಾವು ತಾಲೂಕು ಮಟ್ಟಕ್ಕೆ ಒಂದು ಸಭೆ ಅಂತ ಒಂದು ನಿರ್ಣಯ ಮಾಡಿದ್ವಿ. ಈ ತಾಲೂಕು ಮಟ್ಟದಲ್ಲಿ ಏನಾಗುತ್ತೋ ಅದಕ್ಕಿಂತ ಮೀರಿ ನಾಯಕತ್ವ ಹೋಬಳಿ ಒಳಗೆ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಆಗುತ್ತೆ. ಆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಹಣ ಮತ್ತು ತಮ್ಮ ಶಕ್ತಿ, ತಮ್ಮ ಹಿಂದಿರ್ತಕ್ಕಂಥ ಜನ ಬೆಂಬಲ ಎಲ್ಲವನ್ನು ಸಹಕಾರ ಕೊಟ್ಟು ಪ್ರತಿಯೊಬ್ಬರೂ ಇದು ನಮ್ಮದು, ನಮ್ಮ ಜಯಂತಿ, ನಮ್ಮ ಜನಾಂಗದ್ದು ಅನ್ನೋ ಭಾವನೆ ಇಟ್ಕೊಂಡು ಬೇರೆ ಜನನು ವಿಶ್ವಾಸ ತಗೊಂಡು ಈ ಸಭೆಗೆ ಒಂದು ಅವಕಾಶ ನೀವೆಲ್ಲರೂ ಒಂದು ವಾರದ ಇವತ್ತಿನಿಂದಲೂ ಇದನ್ನು ಪೂರ್ಣ ಹಳ್ಳಿಗಳಲ್ಲಿ ಜವಾಬ್ದಾರಿ ತಗೊಂಡು ತಮ್ಮ ತಮ್ಮ ಕುಟುಂಬದಲ್ಲಿರ್ತಕ್ಕಂಥವರು ಏನು ಒಂದು ಮನೆಯಲ್ಲಿ ಒಂದು ಐದು ಜನ ಹತ್ತು ಜನ ಇರ್ತಾರೆ. ನಾವು ವಾಲ್ಮೀಕಿ ಜಯಂತಿ ಮಾಡ್ತಾ ನಾವು ವಾಲ್ಮೀಕಿ ಜನಾಂಗ ಜನಾಂಗದಲ್ಲಿ ಹುಟ್ಟಿದೇವಪ್ಪ, ನಮ್ಮ ಜನಾಂಗದಲ್ಲಿ ಒಬ್ಬ ಮನುಷ್ಯನಿಗೆ ನಮ್ಮಲ್ಲಿ ಹತ್ತು ಜನ ಇದೀವಿ ಅಂದರೆ ಹತ್ತೇ ರೂಪಾಯಿ, ಆ ಕುಟುಂಬದಲ್ಲಿ ಹತ್ತು ರೂಪಾಯಿ ಕೊಟ್ಟರೆ ಎಷ್ಟು ಲಕ್ಷಾನುಗಟ್ಟಲೆ ಹೋಬಳಿ ಒಳಗೆ ವಾಲ್ಮೀಕಿ ಜಯಂತಿ ನಾವು ನಮ್ಮ ಜನಾಂಗದವ್ರು ಮಾಡ್ತಾರಿಂದ ನಮ್ಮ ಕುಟುಂಬದಿಂದ ಹತ್ತು ರೂಪಾಯಿ ಕಾಣಿಕೆ ಅಲ್ಲಿ ಮುಟ್ಟಬೇಕು. ಈ ಕಾಣಿಕೆ ಮುಟ್ಟಿದರೆ ಅದು ಒಂದು ನಮ್ಮ ಹೃದಯಕ್ಕೆ, ನಮ್ಮ ಜನಾಂಗಕ್ಕೂ ಒಂದು ಮೆಚ್ಚುಗೆ ಆಗುತ್ತೆ, ಅವರ ಮನಸ್ಸಿನಲ್ಲಿ ಹುಟ್ಟುತ್ತೆ. ನಾವು ಆ ಜನಾಂಗದಲ್ಲಿ ಹುಟ್ಟಿರೋದ್ರಿಂದ ನಮ್ಮದೊಂದು ಕಾಣಿಕೆ ಹೋಗಿ ಮುಟ್ಟಲಿ ಅನ್ನೋ ಪ್ರತಿಯೊಂದು ಕುಟುಂಬಕ್ಕೂ ನೀವು ಮನವೊಲಿಸಿದರೆ ಮಾತ್ರ ಇದು ಸಕ್ಸಸ್ ಆಗುತ್ತೆ. ಬರೀ ನಾವು ಕುಂತ್ಕೊಂಡ್ರೆ ಇಲ್ಲೇ ಮಾತಾಡ್ತೀವಿ, ಇಲ್ಲೇ ಎದ್ದು ಹೋಗ್ತೀವಿ. ಪ್ರತಿಯೊಂದು ಹತ್ತು ಹತ್ತು ಕುಟುಂಬದಲ್ಲಿ ಮನೆಯಲ್ಲಿ ಒಬ್ಬೊಬ್ಬ ಜವಾಬ್ದಾರಿ ತಗೊಂಡ್ರೆ ಖಂಡಿತವಾಗ್ಲೂ ಮನವೊಲಿಸ್ಕೊಂಡು ಅವ್ರ ಮನೆಯಲ್ಲಿ ಹತ್ತು ಹತ್ತು ರೂಪಾಯಿ ಕೊಡೋಕ್ಕೆ ಅವ್ರು ರೆಡಿ ಆಗ್ತಾರೆ. ಈಗ ನಾವು ಇಷ್ಟು ದಿವಸ ವಾಲ್ಮೀಕಿ ಜಯಂತಿ ಆಚರಣೆ ಮಾಡಿದ್ವಿ, ಎಲ್ಲ ಗೊಂದಲಗಳನ್ನು ನಿವಾರಣೆ ಮಾಡಿ ಒಗ್ಗಟ್ಟನ್ನು ತೋರಿಸಿದ್ವಿ. ಈಗ ಯುವಕ ಮಿತ್ರರು ಈಗ ಹತ್ತು ಹದಿನೈದು ವರ್ಷದಿಂದ ದೂರ ದೂರ ಇದ್ದಾರೆಲ್ಲ ಇವೆಲ್ಲ ಒಗ್ಗಟ್ಟಾಗಿ ಒಂದೇ ಮನಸ್ಸಲ್ಲಿ ನಾವೆಲ್ಲ ತೀರ್ಮಾನ ತಗೊಂಡು ವಾಲ್ಮೀಕಿ ಜಯಂತಿಗೆ ಜನಾಂಗಕ್ಕೆ ಒಂದು ಒತ್ತು ಕೊಟ್ಟಿದ್ದೀವಿ. ಈಗ ಬೇರೆ ಬೇರೆಯವನ್ನೆಲ್ಲ ಗೊಂದಲಗಳನ್ನು ಇವತ್ತು ಪಾಂಪ್ಲೆಟ್ಸ್ನಲ್ಲಿ ಎಲ್ಲ ಶಾಸಕರನ್ನು ಹಾಕ್ಸ್ಬೇಕು, ಹಾಲಿಗಳು ಹಾಕ್ಸ್ಬೇಕು ಅಂತ ಒಂದು ನಿರ್ಣಯ ಮಾಡಿದ್ವಿ. ಅದರಲ್ಲಿ ಸಭೆ ಒಳಗೆ ಇನ್ನೂ ಕೆಲವು ಮುಖಂಡರುಗಳು ಬಂದಲ್ಲ, ಅವ್ರನ್ನ ಮನವೊಲಿಸ್ಕೊಂಡು ಈಗ ಪಾಂಪ್ಲೆಟ್ಸಿನ ಗೊಂದಲ ಇವತ್ತಿಗೆ ಗೊಂದಲ ತೀರ್ಮಾನ ಆಗೈತೆ.
ಈಗ ಎಂ ಪಿಗಳು ಹಾಕ್ಸ್ಬೇಕು, ಎಮ್ ಎಲ್ ಎಗಳು ಹಾಕ್ಸ್ಬೇಕು, ಅಕ್ಕಪಕ್ಕದ ಇರ್ತಕ್ಕಂಥ ಶಾಸಕರನ್ನು ಹಾಕ್ಸ್ಬೇಕಂತ ಒಂದು ನಿರ್ಣಯ ಮಾಡೈತೆ. ಇದರಲ್ಲಿ ಯಾವ ಗೊಂದಲನೂ ಇಲ್ಲ. ಆತ್ಮಪೂರ್ವಕವಾಗಿ ತಾವೆಲ್ಲ ನಾಯಕ ಜನಾಂಗದವರು ಭಿನ್ನಾಭಿಪ್ರಾಯ ಬಿಟ್ಟು ಇದು ಒಗ್ಗಟ್ಟಿಗೆ ಒತ್ತು ಕೊಡಬೇಕು. ಈ ಸಭೆ ಯಶಸ್ವಿ ಮಾಡಬೇಕು. ನಾಯಕನಹಟ್ಟಿ ಟೌನ್ನಲ್ಲಿ ಇರ್ತಕ್ಕಂಥ ಜನ ಈ ಇದಕ್ಕೆ ಜಾಸ್ತಿ ಬರಲ್ಲ. ಈಗ ಪಿ ಒ ಟಿ ಮತ್ತು ರುದ್ರಯ್ಯ ಇವತ್ತಿಂದ ಒಂದು ಸಭೆ ಕರೆದು ನಾಯಕನಹಟ್ಟಿ ಟೌನ್ನೊಳಗೆ ಊರೊಳಗೆ ಕೂತ್ಕೊಂಡು, ನೋಡಪ್ಪ ನಮ್ಮೂರಲ್ಲಿ ಹಳ್ಳಿಗಳಲ್ಲೆಲ್ಲ ಬಂದು ಸಾವಿರಾರು ಜನ ಬಂದು ಇಲ್ಲಿ ನಮಗೆ ಒತ್ತು ಕೊಡ್ತಾ ಇದ್ದಾರೆ, ನಮ್ಮ ಜನಾಂಗದವ್ರು ನಾವು ಮುಂದೆ ಬರಲ್ಲ ಅಂತಂದು ಅವ್ರು ಜ ಸಭೆ ಕರೆದು ಒಂದು ನಿರ್ಣಯ ತಗೋಬೇಕು. ಅವರು ನೂರಾರು ಜನ ಬಂದು ನಿಂತ್ಕೋಬೇಕು, ಮೆರವಣಿಗೆಯಲ್ಲಿ ಪಾಲ್ಗೊಳ್ಬೇಕು. ನಾಯಕನಹಟ್ಟಿ ಊರುಬಾಗಿಲಿಗೆ ಹೋದಾಗ ನೂರು ಜನ ಹೆಣ್ಮಕ್ಳು ಸ್ವಾಗತ ಮಾಡಿ ತಿಪ್ಪೇರುದ್ರ ಸ್ವಾಮಿ ಒಳಮಠದಿಂದ ಮೆರವಣಿಗೆ ಸಾ ಸಾಕ್ಯಂಬಂದು ಇಲ್ಲಿ ಸ್ಥಳೀಯವಾಗಿ ಅವರು ನಾಯಕನಹಟ್ಟಿ ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಅವರೆಲ್ಲರೂ ಕರ್ತರುವಂಥ ಕೆಲಸ ಪಿ ಒ ಟಿ ಮತ್ತು ರುದ್ರಯ್ಯ ಇಬ್ಬರು ಮುಖಂಡರು ಇಲ್ಲಿ ಮಾಡಬೇಕು. ನಾವು ಒಳ್ಳೆಯವರು ಸಾಕಷ್ಟು ಜನ ಸೇರಿಸಿ ಈ ಸಭೆಗೆ ವಾದ್ಯಗೋಷ್ಠಿ ಇರ್ಬೋದು ಅಥವಾ ಇಲ್ಲಿ ಬೇರೆ ಬೇರೆ ಚಟುವಟಿಕೆಗಳು ಇರ್ಬೋದು. ಈಗ ಹೊಸ ಕುಸ್ತಿ ಆಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ.
ನಾಯಕನಹಟ್ಟಿ ಹೋಬಳಿಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಾಯಕ ಸಮುದಾಯದವರು ಅಕ್ಟೋಬರ್ ಹದಿನೇಳರಂದು ನಡೆಯಲಿರುವ ವಾಲ್ಮೀಕಿ ಜಯಂತಿಯ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಆದ್ದರಿಂದ ಈ ಬಾರಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಬೇಕು. ಹೋಬಳಿಯ ನಾಯಕ ಸಮುದಾಯದ ಜನರು ಭಿನ್ನಾಭಿಪ್ರಾಯಗಳನ್ನು ಬಿಟ್ಟು ಸಮುದಾಯದ ವಾಲ್ಮೀಕಿ ಜಯಂತಿಗೆ ಒಗ್ಗಟ್ಟು ಪ್ರದರ್ಶಿಸಬೇಕು ಮತ್ತು ಅರ್ಥಪೂರ್ಣವಾಗಿ ವಾಲ್ಮೀಕಿ ಜಯಂತಿಯನ್ನು ಆಚರಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ಅಟ್ಟಿ ಮಲ್ಲಪ್ಪ ನಾಯಕ ಸಂಘದ ಸರ್ವ ಸದಸ್ಯರು, ಹೋಬಳಿಯ ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ನಾಯಕ ಸಮುದಾಯದ ಸಮಸ್ತ ಎಲ್ಲ ಹಳ್ಳಿಗಳ ಮುಖಂಡರು, ಯುವಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಪಂಚಾಯತಿಯ ಸದಸ್ಯರು ಇರ್ಬೋದು, ಎಲ್ಲ ಹಿರಿಯರು, ಜನಪ್ರತಿನಿಧಿ ಅಂತ ಅಷ್ಟಾಗಿ ಯಾರ ಹೆಸರನ್ನು ಮೆನ್ಷನ್ ಮಾಡಬೇಡಿ.
ಚುನಾಯಿತ ಪ್ರತಿನಿಧಿಗಳು ಯಾರ ಹೆಸರು ಹಾಕ್ಬೇಡ್ರಿ. ಹಂಗ ಯಾರ ಹೆಸರು ಹಾಕ್ಬೇಡ್ರಿ ಅದು ಮತ್ತೆ.
ಯಾರ ಹೆಸರನ್ನು ಸಂಘದ ಹೆಸರು, ಸಂಘದ ಪದಾಧಿಕಾರಿಗಳು. ಯಾಕಂದ್ರೆ ವೈಯಕ್ತಿಕವಾಗಿ ಬೇ- ಬೇರೆ ಬೇರೆ ಬೇಸರಿಸ್ಕೊಳ್ಳೋದು ಬೇಡ. ಇದು ನಮ್ಮ ಸಂಘದ ವಿನಂತಿ.
ಸಮಸ್ತ ನಾಯಕ ಬಂಧುಗಳು.
ಸಮಸ್ತ ನಾಯಕ, ನಾಯಕನಹಟ್ಟಿ ಹೋಬಳಿಯ ಸಮಸ್ತ ನಾಯಕ ಹಿರಿಯರು.
ಒಂದು ಅಷ್ಟೇ. ಹೋಬಳಿ.